ಟಿಕೆಟಿಗೆ ಎಷ್ಟು ಕೇಳು? ಟಿಕೆಟಿಗೆ
ಕೇಳ್ತಾ ಇದ್ದೀನಿ.
ಹನುಮಸಾಗರ್ ಕುಷ್ಟಗಿ ಬಸ್ಸು ಎಷ್ಟು ಟಿಕೆಟಿಗೆ ಅಂತ ಕೇಳು. ಟಿಕೆಟ್ ಅಲ್ಲೇ ಬಸ್ಸಲ್ಲೇ ಕೊಡ್ತಾರಾ? Come on line, come on line.
Ticket ಕೇಳ್ತಾ ಇದ್ದೀನಿ, ಒಂದು ನಿಮಿಷ.
Okay okay. ನಮ್ಮ ಜೊತೆ ನಿಮ್ಮ ಹೆಸರೇನು?
ಶೇಖರ್ ಸರ್.
ಶೇಖರ್ ಅಂತ ಹೇಳಿ ಬಾದಾಮಿಯಲ್ಲಿ ಸಿಕ್ಕಿದ್ರು. ಅವ್ರಿಗೆ ಬಸ್ಸಿಗೆ ಏನೋ ಪ್ರಾಬ್ಲಮ್ ಇದೆ.
ಒಂದು ಹದಿನೈದಕ್ಕಂತೆ ಬಸ್ ಇರೋದು.
ಹಾಂ, ಪರವಾಗಿಲ್ಲ. ಟಿಕೆಟಿಗೆ ಎಷ್ಟಿರುತ್ತೆ ಅಮೌಂಟ್ ಅಂತ ಕೇಳಪ್ಪ.
ಎಕ್ಸ್ಪ್ರೆಸ್ ಗಾಡಿಗೆ ಐವತ್ತೈದು ಅಂತ.
ಹಾಂ, ಓಕೆ ಓಕೆ, ಬಿಡು ಬಿಡು, ಓಕೆ, ಕ್ಲಿಯರ್ ಕ್ಲಿಯರ್. ಹಾಗೇ ಇವರಿಗೆ ಬಸ್ಸು ಹೋಗೋಕ್ಕೆ ಹಣ ಇಲ್ಲ. ಯಾವುದೋ ಒಂದು ಲಾರಿಯಲ್ಲಿ ಬಂದಿದ್ದರು. ಲಾರಿ ಏನೋ ಜಗಳ ಆಯಿತು, ಊಟ ಇಲ್ಲ ಏನಿಲ್ಲ, ಕಣ್ಣೂರಿಂದ ಇಲ್ಲಿ ತನಕ ನಡ್ಕೊ ಬಂದರು.
ಸರ್, ಎಕ್ಸ್ಪ್ರೆಸ್ ಗಾಡಿಗೆ ಐವತ್ತ ಐದು ರೂಪಾಯಿ ಅಂತೆ.
ಹಾಂ, ಓಕೆ ಓಕೆ, ನೀನು ಬಾ ನೀನು ಬಾ, ಕ್ಯಾಶ್ ಕೊಡೋಣ, ಅವ್ರು ಹೋಗಲಿ. ಓಕೆ.
ಬಂದೆ.
ಹಾಗೆ ನಮ್ಮ ಚಾರಿಟೇಬಲ್ ಟ್ರಸ್ಟ್ ಒಳಿತು ಮಾಡು ಮನುಷ್ಯ, ನೀವು ಬಂದು ನಮ್ಮ ಹತ್ರ ಕೇಳಿದ್ರಿ, ನಾವು ಹೆಲ್ಪ್ ಮಾಡ್ತಾ ಇದ್ದೀವಿ ನಿಮಗೆ ಬಸ್ಸಿಗೆ ಹೋಗೋಕ್ಕೆ, ಆಮೇಲೆ ಖರ್ಚಿಗೂ ಅಮೌಂಟ್ ಕೊಡ್ತೀವಿ.
ಹಾಂ, ಒಳ್ಳೇದಾಯ್ತು ಸರ್.
ಓಕೆ, ಹಾಂ, ಏನು ಹೇಳ್ತೀರಿ ಚಾರಿಟೇಬಲ್ ಟ್ರಸ್ಟಿಗೆ?
ಒಳ್ಳೇದಾಯ್ತು ಸರ್, ನೆನೆಸ್ಕೊಳ್ತೀನಿ ಸರ್. ಸರ್, ಒಳ್ಳೇದಾಯ್ತು. ಅವರು ಸಿಕ್ಕಿ ನನಗೆ ಹೆಲ್ಪ್ ಮಾಡಿದರು, ಭಾಳ ಖುಷಿ ಆಯಿತು. ಊರಿಗೆ ಹೋಗ್ತೀನಿ ಸರ. ಸ್ವಲ್ಪ ಲಾರಿ ಹೋಗಿ ಜಗಳ ಆಗಿತ್ತು ಸರ, ಊರಿಗೆ ಹೋಗಕ್ಕೆ ಹಣ ಇಲ್ಲ. ಸರ್ ಸಿಕ್ಕರು, ಒಳ್ಳೇದಾಯ್ತು ನನಗೆ. ಊರು ಮುಟ್ಸಕ್ಕೆ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಭಾಳ ಚಲೋ ಆಯ್ತು ಸರ್ ನನಗೆ.
Thank you so much, thank you. ಹೇಳ್ತೀನಿ ನಿಮಗೆ, ಅರ್ಥ ಮಾಡ್ಕೊಳ್ಳಿ. ಕಷ್ಟ ಅನ್ನುವಾಗ ಯಾರೂ ಬಂದು ಸಹಾಯ ಮಾಡಲ್ಲ. ಕಷ್ಟ ಮಾಡೋರಿಗೆ, ಸಹಾಯ ಮಾಡೋರಿಗೆ ಅವಮಾನಗಳು ಜಾಸ್ತಿ ಇರುತ್ತೆ. ನಾವೇನು ಈಗ ನಾವು ಏನು ಅಮೌಂಟ್ ಕೊಟ್ಟಿದ್ದೀರಿ, ಅದು ನಮ್ಮ ಚಾರಿಟಿಯಿಂದ, ನಮ್ಮ ಕೈಯಿಂದ ಕೊಡೋಕ್ಕೂ ನಮ್ಮಲ್ಲಿ ಇಲ್ಲ. ಯಾಕೆಂದರೆ ನಾವು ಸ್ಯಾಲ್ರಿ ಬೇಸು ಕೆಲಸ ಮಾಡ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಸಲ ಯಾರ ಹತ್ರನೂ ನೀವು ಕೇಳದಂಥ ಸ್ವಾಭಿಮಾನದಿಂದ ಬದುಕಕ್ಕೆ ನೀವು ಬದುಕಬೇಕು. ಛಲ ಬೇಕು, ಹಠ ಬೇಕು, ಬುದ್ಧಿ ಬೇಕು. ನಾವು ಸ್ವಂತ ಬುದ್ಧಿಯಿಂದ ಕೆಲಸ ಮಾಡಬೇಕು. ಇನ್ನೊಬ್ಬರಿಗೆ ಏನಾದರೂ ಹೆಲ್ಪ್ ಮಾಡುವಾಗ ಈ ಹಣವನ್ನು ನಿಮ್ಮ ಕೈಯಿಂದ ಇನ್ನೊಬ್ಬರಿಗೆ ಹೆಲ್ಪ್ ಮಾಡಬೇಕು. ಯಾಕೆಂದರೆ ಎಲ್ಲ ಕಡೆನೂ ಹೆಲ್ಪ್ ಮಾಡ್ಕೊಂಡು ಹೋದ್ರೆ ಜೀವನದಲ್ಲಿ, ಕರ್ನಾಟಕದಲ್ಲಿ ಮುಂದೊಂದು ದಿನ ಯಾರು ಯಾರ ಕಾಲು ಹಿಡಿಬಾರ್ದು, ಕಾಲನ್ನು ಹಿಡಿಲೇಬಾರ್ದು. ಇನ್ನೊಬ್ರು ಕಾಲು ಹಿಡಿಯೋಕ್ಕೆ ನಾವು ಕನ್ನಡಿಗರು, ಕನ್ನಡಿಗರು ಯಾವತ್ತೂ ಯಾರ ಇನ್ನೊಬ್ಬರ ಕಾಲನ್ನು ಹಿಡಿಬಾರ್ದು. ಅರ್ಥ ಆಯ್ತಾ? ಇದು ನಿಮಗೆ ಲಾಸ್ಟ್ ಒಂದು ಚಾನ್ಸ್ ಇದೆ. ನೀವು ಮನೆಗೆ ಹೋಗಿ, ನೀವು ಮನೆಗೆ ಹೋಗಿ ಖುಷಿಯಾಗಿ ನಿಮ್ಮ ಮಕ್ಕಳ ಜೊತೆ ಇವ್ರ ಜೊತೆ ಕೂತ್ಕೊಳ್ಳಿ, ಡಿಸೈಡ್ ಮಾಡಿ ಏನು ಮಾಡಬೇಕು, ಏನು ಮಾಡಿದ್ರೆ ಆಗುತ್ತೆ. ದೂರ ಬಿಟ್ಟು ಹೋಗಿ ಬಿಡಿ, ಎಲ್ಲೂ ಹೋಗಿ ಇದು ಮಾಡಬೇಡಿ. ಓಕೆ? ಹಾಂ, ಖಂಡಿತ. ಏ ಇಲ್ಲ.
ಮನೆಗೆ ಹೋಗಿ ಹಾಂ ನಂಬರ್ ನಿಮ್ಗೆ ಏನಾದರೂ ಆ ಥರ ಬಂದರೆ ಖಂಡಿತವಾಗ್ಲೂ ನಾನು ಹೆಲ್ಪ್ ಮಾಡ್ತೀನಿ. ಪ್ರಾಬ್ಲಮ್ಸು ಇದು ನಮ್ಮ ಗಾಡಿ. ಓಕೆ, ಆಲ್ the best, ಹೋಗ್ಬನ್ನಿ. First number, okay, first ಅದೇ ಅದೇ ನಂಬರ್. ಕಾಲು ಹಿಡಿಬಾರ್ದು.
ಅಂತ.
ಹಾಂ, ಓಕೆ.